ಇಲ್ಲ ಬನ್ನಿ, ಯಾವ ದೊಡ್ಡ ಎತ್ತಿದೆ. ಯಜಮಾನ್ರು ನಿಮ್ಮವ್ವ ಏ ಬೆಳ್ಳಿ ಕಡ್ಗ ಹಾಕ್ಬಿಟ್ಟಿದ್ದೀರಾ?
ಓ ಯಾರ ಕೊಟ್ಟರು ವಯಸ್ಸಾದವ್ರು ಯಜಮಾನ್ರಿದ್ರು ಮನೆಗೆ ಬೆಳ್ಳಿ ರೂಪಾಯಿ ಮಾಡಿದಂತೆ ಮಾಡಿ ತೊಡಗಿದ್ರು ಅವಾಗ ಒಂದು ಐವತ್ತು ಅರವತ್ತು ವರ್ಷದ ಮುಂಚೆ.
ಹಾಂ ಹಾಂ ಹಾಂ.
ಹ್ಞೂ
ಎಷ್ಟು ವಯಸ್ಸು ನೀವು?
ಇವ ಈಗ ಕಡೆಯಲ್ಲಿ ಬಂದವೆ, ಆರಲ್ಲಿ ಕೆಡವಿವೆ.
ಹಾಂ ಹಾಂ ಹಾಂ.
ಈಗ ಆರಲ್ಲಿಂದ ಕಡೆ ಈಗ ಈಗ ಮೊನ್ನೆ ಒಂದು ಒಂದು ತಿಂಗಳಾಗಿದೆ ಅಷ್ಟೇ.
ಈಗನಾ? ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು ಎಂಟು ಲಕ್ಷ ಅಲ್ಲ, ಎಂಟು.
ಎಂಟು ಲಕ್ಷ? ಎಂಟು ಎಂಟು.
ಹ್ಞೂ ಗಿರಿಗೌಡರು,
ತಮ್ಮ ಹೆಸರು? ಗಿರಿಗೌಡ್ರು. ಎಲ್ಲಿ, ಯಾವೂರು?
ಹುಸ್ಕೂರು, ದಾಸಂಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು.
ನಮ್ಮ ಉಸ್ಕೂರ?
ನಿಂದ ಅಲ್ಲಿ ಯಾವೂರು?
ಹೇಳ್ತೀನಿ ತಾಳಿ, ಈ ವಿಡಿಯೋದಲ್ಲಿ ರೆಕಾರ್ಡ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ನೋಡ್ರಿ, ನಮ್ಮ ಉಸ್ಕೂರವ್ರಂತೆ, ನಮ್ಮ ಮನೆ ಪಕ್ಕದವರು.
ಹ್ಞೂ
ಯಜಮಾನ್ರ ಹೆಸರೇನಂದ್ರ?
ಗಿರಿಗೌಡರು.
ಗಿರಿಗೌಡರು. ಎಂಟು ಲಕ್ಷ ರೂಪಾಯಿ ಅಂತಾರೆ. ಈಗ ಕೊನೆ ಅಲ್ಲಲ್ಲ, ಈ ಕಡೆ ಅಲ್ಲ.
ಈಗ ಈಗ ಕಡೆಯಲ್ಲಿ ಈ ಕಡೆಯಲ್ಲಿ ಕೇಳಿದ್ದೀನಿ.
ಎಷ್ಟು ಜೊತೆ ತಂದಿದ್ದೀರಾ ನೀವು?
ನಮ್ಮವು ಎರಡು ಜೊತೆ, ಒಂದು ಒಂಟಿ, ನಮ್ಮ ಅಣ್ಣನ ಮಗನ ಒಂದು ಜೊತೆ.
ಅವೇನು ರೇಟು?
ಯಾವ ಒಂದು ಮೂವತ್ತು,
ಹಾಂ, ಬನ್ನಿ ಹತ್ರ. ಏನು ರೇಟ್ ಸ್ವಾಮಿ ಇವ?
ಒಂದು ಮೂವತ್ತು.
ಒಂದು ಮೂವತ್ತು. ಸಖತ್ತಾಗಿದೆ ದೊಡ್ಡ ಎತ್ತು.
ನೀನು ಕಲ್ಲರಾಗಿದ್ದೀಯಲ್ಲ, ನೀನು ಕಲ್ಲರ ಇದೆಯಲ್ಲ, ಆ ಥರ ಕಲ್ಲರವೇ.
ಹಾಂ, ಏ ನಾನು ಯಾವ ಕಲರ್?
ಏ ಹ್ಞೂ ಬೆಳ್ಳಗಿದ್ಯಲ್ಲ, ಅವು ಬೆಳಗಾವಿ. ನೀನು ನನಗೆ ಕಲರ್ ಕಲರ್.
ಅದೇನು ರೇಟ್ ಸ್ವಾಮಿ?
ಬಾ ಲಸಿ ಬಾ.
ಎಲ್ಲ ಯಜಮಾನ್ರು ನಮ್ಮ ಕಡೆಯವರಪ್ಪ ಇವರು.
ಅಯ್ಯೋ, ನಮ್ಮ ಕಡೆ ಯಾರೋ ನಿಮ್ಮ ಕಡೆ ಯಾರೋ
ಈಗ ಹೇಳ್ತೀನಿ ತಾಳು, ಪರಿಚಯ ಹೇಳ್ತೀನಿ, ಆಮೇಲೆ ಹೇಳುವಂತೆ.
ಹೇಳಿ ಗೊತ್ತಾಯ್ತು ನನಗೆಲ್ಲ ನೋಡಿದ್ದೀನಿ. ಬಾಲತಿ
ಇದೇನು ರೇಟ್ ಹೇಳೋದು ಇವರು?
ಇವು ಮೂರು ಲಕ್ಷ ಹೇಳ್ತಾ ಇದ್ದೀನಿ.
ಮೂರು ಲಕ್ಷ ರೂಪಾಯಿ.
ಹ್ಞೂ ಇವು ಈಗ ಅಲ್ಲಿ ಕೆಡ್ಬಿಟ್ಟು ಎರಡಲ್ಲಿಗೆ ಈಗ ಅಲ್ಲಿ ಬಂದ್ಬಿಟ್ಟು ಒಂದು ವಾರ ಆಗಿದೆ.
ಹೌದಾ? ಹಾಂ, ಒಂದು ವಾರ ಆಗಿದೆ.
ಹ್ಞೂ ಒಂದು ಅಲ್ಲಿ ಹುಟ್ಟಿದೆ, ಒಂದು ಅಲ್ಲಿ ಹುಟ್ಟಿದೆ.
ಅವು ಯಾರ್ದು?
ಅವು ಅವು ಇದ್ರ ಮಾಳಿಪುರ ಅಂತ ಶಿವಕೋಟೆ ಪಕ್ಕದಲ್ಲಿ.
ಹೌದಾ?
ಅದು ಒಂಟಿ ಕರ, ಅದು ನಮ್ಮದೇ.
ಹಾಂ, ನಿಮ್ಮದೇ. ಏನು ರೇಟು?
ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು ಹೇಳ್ತಾರೆ.
ಆರು ಐದು ತಿಂಗಳ ಕರ ಅದು, ಐದು ತಿಂಗಳ ಕರ ಅದು.
ಹಾಂ, ಐದು ತಿಂಗಳ ಕರ.
ಮಲಗಿದೆ ನೋಡ್ರಿ.
ಅದೇನು ಆ ರೇಟು?
ಅದು ಅಂದರೆ ಅದು ನನಗೂ ನಿನಗೂ ವಯಸ್ಸು ಗಡ್ಡ ಬೆಳಗಾದು.
ಹಾಂ, ಇದಳ ಇಲ್ಲ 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 ಇಲ್ಲ.
ಏ ಗಾಬರಿ ಗಿಬ್ರಿ
ಏ ಏನು ರೇಟ್ ಹೇಳಿದ್ರು?
ಒಂದು ಮೂವತ್ತು
ಒಂದು ಮೂವತ್ತು ಹೇಳ್ತಾರೆ ನೋಡಿ. ಕಣ್ಣು ನೋಡ್ರಿ ಹೆಂಗೈತೆ ಒಂದು.
ಚಂದ್ಗಂಡು.
ಹಾಂ,
ಮಲ್ಕೊಂಡು ಮಲ್ಕೊಂಡು
ಯಜಮಾನ್ರು ತಮ್ಮ ಹೆಸರೇನು ಹೇಳಿದ್ರ?
ಗಿರಿಗೋ ಏನು ಇಲ್ಲ ಪಾಪ.
ಓದೀತಾ ಏನಾದರು? ಹಾಂ
ಅದು ಅದು ಬಿಟ್ರೆ ನಿನಗೆ ಫ್ರೀ ಕೊಟ್ಬಿಡ್ತೀನಿ ಬರಪ್ಪ.
ಹಾಂ.
ಹಾಂ ಗಿರಿಗೌಡರು, ಹುಸ್ಕೂರು, ದಾಸಂಪುರ ಹೋಬಳಿ, ಬೆಂಗಳೂರು.
ತಮ್ಮ ಹೆಸರೇನು ಹೇಳಿದ್ರ? ಗಿರಿಗೌಡರು, ಉಸ್ಕೂರವರು, ದಾಸಂಪುರ. ನಿಮ್ಗೆ ಏನು ಇದು ಅಷ್ಟೊಂದು ಎತ್ತುಗಳು ಬಂದಿಲ್ಲ, ಇಂಪ್ರೂವ್ ಮಾಡಿಲ್ಲ ಇನ್ನು?
ಹಾಂ ಇನ್ನು ಇಂಪ್ರೂವ್ ಆಗಬೇಕು. ಈ ಬಸವಣ್ಣ ಜಾತ್ರೆ, ತೋಟಗೆರೆ ಬಸವಣ್ಣ, ಹಾಂ ತೋಟಗೆ ತೋಟಗೆರೆ ಬಸವಣ್ಣ ಜಾತ್ರೆ ಇಂಪ್ರೂವ್ ಆಗಬೇಕು.
ಹಾಂ, ಈ ಕಡೆ ಬನ್ನಿ, ಬೆಳಕು ಹಿಂಗೆ ಹೊಡಿತಿದೆ ಬೆಳಕು. ಹಾಂ ಹಾಂ ಹಾಂ.
ಪ್ರಬುದ್ಧನ ಮಾಡ್ತಾಯಿದ್ದೀನಿ.
ಹೌದಾ?
ಹ್ಞೂ
ಯಜಮಾನ್ರದು ಎಂಟು ಲಕ್ಷ ಚಿಲ್ಲರೆ ಹೇಳ್ತಾರೆ.
ಹ್ಞೂ
ಒಳ್ಳೆ ಎತ್ತುಗಳು ಕಟ್ಟಿದ್ದಾರೆ, ಅದನ್ನು ಕಟ್ಟಿದ್ದಾರೆ.
ಹಿಂದೆ ಅವು ಮೂರು ಲಕ್ಷ ಚಿಲ್ಲರೆ ಅವು ಹಿಂದೆ ಹಿಂದೆ ಅವು ಅಲ್ಲಿರ್ಕರ ಅಲ್ಲಿರ್ಕರ.
ಹಾಂ ಹಾಂ ಹೌದು, ಹತ್ತು ಕಡೆದು
ಹಾಂ,
ನಮ್ಮ ಕಡೆಯವರು, ನಮ್ಮ ಊರು, ಇವ್ರ ಊರು ನಮ್ಮನೆ, ಇವ್ರ ಮನೆ ಹತ್ರ ಹತ್ರನೇ.
ಪಕ್ಕ ಪಂಚಾಯತ್ ಪಂಚಾಯತಿ ಪಂಚಾಯತಿ ಊರು ಎಲ್ಲ ಒಂದೇನೆ.
ಹಾಂ ಹಾಂ
ಹುಸ್ಕೂರು ಪಂಚಾಯತಿ ರಾಮಪಾಳ್ಯನೂ.
ರಾಮಪಾಳ್ಯ.
ಹ್ಞೂ, ಸರ್ವೆ ನಂಬರು ಎಲ್ಲ ಹುಸ್ಕೂರ್ದೆ, ರೆವಿನ್ಯೂ ಡಿಪಾರ್ಟ್ಮೆಂಟ್.
ಹಾಂ, ಹೆಂಗಿದೆ ನೋಡಿ ಲಕ್ಷಣವಾಗಿ. ಇದು ಎಷ್ಟು ವರ್ಷದಿಂದ ಕಟ್ಟಿದ್ದೀರಾ ಇದು?
ನಾವು ಈ ನಾನು ನಾನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದನೂ ಕಟ್ಕೊಂಬತ್ತಾ ಇದ್ದೀನಿ.
ಹಾಂ ಹಾಂ. ಓ, ನಮ್ಮ ಮಾವ ಇದ್ದಾಗ.
ಓಹೋ, ನಿಮ್ಮ ರಾಮಕೃಷ್ಣ, ಓಹೋ, ನಿಮ್ಮ ಮಾವಂದು ರಾಮಕೃಷ್ಣದ ಬೀಜದವ್ರು ಇತ್ತಲ್ಲ, ರಾಮಕೃಷ್ಣ ಅವ್ರದ್ದು ಅವತ್ತಿನ ಕಟ್ಕೊಂಬತ್ತಾ ಇದ್ದೀನಿ.
ಆ ನಮ್ಮದು ಬೀಜೂರಿನೂ ಇತ್ತು ನಮ್ಮವು. ಹಾಂ ಹಾಂ
ಆಮೇಲೆ ಈ ವರ್ಷ ವರ್ಷ ಎರಡು ಜೊತೆ ಮೂರು ಜೊತೆ ಯಾವಾಗಲೂ ಜಾತ್ರೆಗೆ ಮಾಹಿತಿ ಮಾಡ್ತೀನಿ.
ಹಾಂ. ಒಂಥರ ಹುಚ್ಚದು ಕಾಸು ಬಂದ್ಬಿಟ್ಟಿದೆ, ಅದು ಕಟ್ಟಲೇಬೇಕು, ಮಾಡಲೇಬೇಕು.
ಹ್ಞೂ, ಕಾಯಿಸು ಕಾಯಿಸು ಕಾಯಿಸು, ಹೌದು, ಮಾಡಲೇಬೇಕು ಕಾಯಿಸು.
ಹಾಂ ಹಾಂ ಹಾಂ
ನಮ್ಮ ತಂದೆ ಮೂರು ಜೊತೆ ಕಟ್ಟೋರು ನಮ್ಮ ತಂದೆಯವರು. ನಾವು ಬೇರೆ ಹೋದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಬೇರೆ ಹೋದೋ.
ಹಾಂ ಹಾಂ
ಆವಾಗಿಂದ ನಾವು ಒಂದೊಂದು ಜೊತೆ ಕಟ್ಕೊಂಡು ಎರಡೆರಡು ಜೊತೆ ಮೂರು ಜೊತೆ ಎರಡೆರಡು ಜೊತೆ ಯಾವಾಗಲೂ ಕಂಪಲ್ಸರಿ ಈ ಜಾತ್ರೆ ಕಟ್ಟೆ ಕಟ್ತೀವಿ.
ಹಾಂ ಹಾಂ.
ಏಯ್
ಏ ಯಜಮಾನ್ರ ಜೊತೆ ನಾನು ಬರೋಣ.
ಬಾ, ಹಾಂ ಬಾ.
ಸರಿ, ನಾವು ಬರೋದು ಬೇಡವಾ?
ಹಾಂ
ಹಾಂ ನೋಡ್ರಿ,
ಹ್ಞೂ, ಹೆಂಗೋ ನಮ್ಮ ರಾಯರು.
ಓಕೆ.
ಹ್ಞೂ.
ಯಾರ್ದಪ್ಪ ಇದು?
ಬಾವೆ ಸರ್.
ನಿಮ್ಮವನಾ?
ಹಾಂ, ಇವು ಎರಡು ಎಂಬತ್ತು ಹೇಳ್ತಾ ಇದ್ದೀವಿ.
ಏನು ರೇಟ್ ಸರ್ ಇದು? ಎರಡು ಎಂಬತ್ತು ಜೊತೆ.
ಹ್ಞೂ,
ಅದು ಸಿಂಗಲ್ಲಾ?
ಹಾಂ, ಅದು ಸಿಂಗಲ್.
ಸೀಮೆದು.
ಹಾಂ, ಸೇಮೆ.
ತಮ್ಮ ಹೆಸರು?
ಬಸವರಾಜ್ ಅಂತ, ಚಿಕ್ಕಿರಾಯನಪಾಳ್ಯ.
ಬಸವರಾಜ್. ಯಾವೂರು? ಚಿಕ್ಕವೀರಂಪಾಳ್ಯದಿಂದ.
ಹಾಂ, ಇಲ್ಲಿ
ಏನು ರೇಟ್ ಆದರೂ ಬಿಡ್ತೀರಾ?
ನಾವು ಎರಡು ಎಂಬತ್ತು ಹೇಳ್ತಾ ಇದ್ದೀವಿ. ಒಂದು ಹತ್ತು ಸಾವಿರ ಕಮ್ಮಿ ಆದರೆ ಕೊಡ್ತೀವಿ ಅಷ್ಟೇ.
ಹೌದಾ?
ಹಾಂ, ಹೇಳ್ದಷ್ಟೇ ಕೊಡ್ತಾರಾ ಸರ್?
ನಿಮ್ಮ ಹಟ್ಟಿನಲ್ಲಿ ಹುಟ್ಟಿರೋದಾ ಇಲ್ಲ ತಂದಿರೋದು?
ಇಲ್ಲೇ ಕೊಂಡ್ಕೊಂಬಂದಿದ್ದೀವಿ ನಾವೇ.
ಕೊಂಡ್ಕೊಂಡ್ಬಂದಿರೋದು.
ಹಾಂ
ಸ್ವಲ್ಪ ಡಿಫ್ರೆಂಟ್ ಇದೆಯಲ್ಲ ಬಾಡಿ.
ಹಾಂ, ಮತ್ತು ತಂದಾಗ ಕರೆಕ್ಟಾಗಿದ್ವಿ, ಈಗ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆದ.
ಹಾಂ, ದಪ್ಪ ಬರ್ತದೆ, ಅದೊಂದು ಸ್ವಲ್ಪ ಚೆನ್ನಾಗಿ ಮೇವು ತಿಂದು ಬಿಡ್ತು.
ಹಾಂ ಹಾಂ,
ಯಾಕಂದರೆ ನಮ್ಗೆ ಸ್ವಲ್ಪ ಅನುಭವ ಇದೆ, ಅದಕ್ಕೆ ಕೇಳಿದ್ದು.
ಹೌದೌದೌದು. ಈಗ ಇವೆರಡ್ರ ಜೊತೆಗೆ ಎರಡೆರಡು ಹಾಕ, ಅದೊಂದು ಅದು ಆ ಜೊತೆ ಮಾಡಿ ಇದ್ರ ಜೊತೆ ಮಾಡಿದ್ರೆ ಒಳ್ಳೆ ದುಡ್ಡು ಮಾಡ್ಬೋದು.
ಹಾಂ.
ಇಲ್ಲ, ಇಬ್ಬರು ಮೂವರು ಬಂದಿದ್ರು. ಯಾರೋ ಆಲೇ ನಿನ್ನೆ ಒಂದು ಪಾರ್ಟಿ ಬಂದಿತ್ತು, ಅವ್ರ ಹತ್ರ ಅದಂತೆ ಕರ ಕೊಡ್ರಿ ಅಂತ.
ಓ, ಇದಕ್ಕೆ ಜೊತೆಗೆ
ಹಾಂ, ಈಗ ಒಬ್ಬ ಬಂದು ಹೋದ ಯಪ್ಪ, ಅವ್ರ ಹತ್ರ ಐತಂತೆ, ಆ ಫೋಟೋ ಎಲ್ಲ ತೊಗೊಂಬಂದವನೆ ನೋಡು.
ಏನಣ್ಣ ರೇಟ್ ಇದು?
ಹಲೋ.
ಆಗೋಯ್ತಾ? ಏನು ರೇಟಿಗೆ?
ನಲ್ವತ್ತ ಐದು, ನಲ್ವತ್ತೈದು, ನಲ್ವತ್ತ್ಮೂರು ಆಗುತ್ತೆ.
ನಲವತ್ತೈದು.